ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ಓಂ ಶ್ರೀ ಸಾಯಿ ಭಗವತಿಯೇ ನಮಃ. ನೋಡಿ ವೀಕ್ಷಕರೇ, ನೀವು ಇಷ್ಟಪಟ್ಟಂಥವರು ಅಂದರೆ ಅವರು ಸ್ತ್ರೀನೇ ಆಗಿರಲಿ ಅಥವಾ ಪುರುಷರೇ ಆಗಿರಲಿ, ಆಯಿತಾ, ಅವರು ಎಂಥ ಒಂದು ಸ್ಥಳದಲ್ಲಿದ್ದರೂ ಕೂಡ ಅವರು ನಿಮ್ಮ ಹತ್ರ ಓಡೋಡಿ ಬರುವಂತಹ ಒಂದು ಸರಳವಾದಂತಹ ಒಂದು ಸುಲಭ ತಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಗಂಡ ಹೆಂಡತಿ ಆಗಿರ್ಬೋದು ಅಥವಾ ಪ್ರೇಮಿಗಳಾಗಿರ್ಬೋದು ಅಥವಾ ಇಷ್ಟಪಟ್ಟಂಥವರು ನಿಮ್ಮಿಂದ ಏನಾದರೂ ನಿಮಗೆ ಕಾಡಿಸಿ ಹೊಟ್ಟೆ ಏನಾದರೂ ದೂರ ಏನಾದರೂ ಇದ್ದರೆ ವೀಕ್ಷಕರೇ, ಈ ಸರಳವಾದಂತಹ ಒಂದು ಬಾಳೆ ಗಿಡದ ಒಂದು ತಂತ್ರದಿಂದ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ನೋಡಿ, ಈ ಬಾಳೆ ಗಿಡದಿಂದ ನಾವು ಇವತ್ತು ನಮ್ಮವರನ್ನು ನಾವು ಹೇಗೆ ಒಲಿಸಿಕೊಳ್ಳಬೇಕು ಅನ್ನೋಂಥ ಒಂದು ಸರಳ ಉಪಾಯವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ದಯವಿಟ್ಟು ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನೋಡಿ, ಈಗ ಬಾಳೆ ಗಿಡದಿಂದ ನಾವು ಹೇಗೆ ನಾವು ಕಳೆದುಕೊಂಡಂಥವರನ್ನು ನಾವು ಹೇಗೆ ಅವರನ್ನು ಮತ್ತೆ ಮರಳಿ ಪಡಿಬಹುದು, ಮರಳಿ ಅವರನ್ನು ಹೇಗೆ ನಾವು ವಶಕ್ಕೆ ತೆಗೆದುಕೊಳ್ಳಬಹುದು ಅನ್ನೋಂಥದ್ದನ್ನು ನಾನು ನಿಮಗೆ ಒಂದು ಸರಳ ಸೂತ್ರದಲ್ಲಿ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಮೊದಲನೇದಾಗಿ ಇದು ಮಾಡಬೇಕಂತ ಹೇಳಿದ್ರೆ ನೀವು ಮಂಗಳವಾರದ ದಿನ ಇದನ್ನು ಈ ಕೆಲಸವನ್ನು ನೀವು ಮಾಡಬೇಕಾಗ್ತದೆ, ಆಯಿತಾ. ಮಂಗಳವಾರದ ದಿನ ಬೆಳಗಿನ ಜಾವ ನೀವು ಎದ್ದು ನೀವು ಸ್ನಾನಾದಿ ಕಾರ್ಯಗಳನ್ನು ಎಲ್ಲ ಮುಗಿಸ್ಕೊಂಡು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಇರುವಂತಹ ಬಾಳೆಯ ವೃಕ್ಷ ಇರ್ಬೋದು ಅಥವಾ ಹೊರಗಡೆ ಎಲ್ಲಾದರೂ ಸರಿ, ಬಾಳೆ ವೃಕ್ಷ ಎಲ್ಲಾದರೂ ಹೊರಗಡೆ ತೋಟದಲ್ಲಿ ಅಲ್ಲಿ ಇಲ್ಲಿ ಎಲ್ಲಾದರೂ ಇದ್ರೂ ಕೂಡ ನಡೆಯುತ್ತೆ. ಈ ಒಂದು ಬಾಳೆಯ ವೃಕ್ಷಕ್ಕೆ ವಿಧಿಯುಕ್ತವಾಗಿ ಅಂದರೆ ನಿಮ್ಮ ಮನಸ್ಸಿನಿಂದ ನೀವು ಆ ಬಾಳೆ ವೃಕ್ಷಕ್ಕೆ ಪೂಜೆಯನ್ನು ಮಾಡಬೇಕು ನೀವು ಮೊದಲು, ಆಯಿತಾ. ಆ ಬಾಳೆ ವೃಕ್ಷಕ್ಕೆ ಪೂಜೆಯನ್ನು ಮಾಡಿದ ನಂತರ ನೀವು ಒಂದು ಬಿಳಿ ಬಟ್ಟೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಆ ಒಂದು ಬಿಳಿ ಬಟ್ಟೆಯಲ್ಲಿ ಯಾರು ನಿಮ್ಮ ಹತ್ರ ಬರಬೇಕು ಅಂದರೆ ನೀವು ಇಷ್ಟಪಟ್ಟಂಥವ್ರು ಯಾರು ನಿಮ್ಮಿಂದ ದೂರ ಆಗಿದ್ದಾರೆ ಅಂಥವರ ಹೆಸರನ್ನು ಆ ಬಿಳಿ ಬಟ್ಟೆಯಲ್ಲಿ ಬರೆದ್ಬಿಟ್ಟು ವೀಕ್ಷಕರೇ, ಅದರ ಕೆಳಭಾಗದಲ್ಲಿ ನೋಡಿ, ನಾನೀಗ ಸ್ಕ್ರೀನ್ನಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ XYZ ಅಂತ ಏನಿದೆ ಆ ಬಿಳಿ ಬಟ್ಟೆ ಮೇಲೆ, ಆ ಜಾಗದಲ್ಲಿ ನೀವು ಬಿಟ್ಟು ಹೋಗಿರೋಂಥವ್ರು ನಿಮ್ಮ ಹೆಸರನ್ನು ಬರೀಬೇಕಾಗ್ತದೆ, ಆಯಿತಾ. ಅದರ ಕೆಳಭಾಗದಲ್ಲಿ ನೀವು ವೀಕ್ಷಕರೇ ಈ ಒಂದು ಸರಳ ಒಂದು ಮಂತ್ರವನ್ನು ಬರೀರಿ. ಓಂ ಕ್ಲೀಂ ರೀಂ ವಶಂ ಸ್ವಾಹ ಅನ್ನಂಥದ್ದು ಇದು ಸರಳ ಮಂತ್ರ, ಆಯಿತಾ. ಈ ಮಂತ್ರವನ್ನು ನೀವು ಬರೆದ ನಂತರ ನೀವು ಆ ಬಿಳಿ ಬಟ್ಟೆಗೆ ಸ್ವಲ್ಪ ಗಂಧವನ್ನು ಹಚ್ಚಿ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ವೀಕ್ಷಕರೇ, ಆ ಬಿಳಿ ಬಟ್ಟೆಯನ್ನು ಸಮೇತವಾಗಿ ತೆಗೆದುಕೊಂಡು ಹೋಗಿಬಿಟ್ಟು ನೀವೇನೀಗ ಬಾಳೆ ವೃಕ್ಷಕ್ಕೆ ಪೂಜೆ ಮಾಡಿದ್ರಿ, ಆ ಬಾಳೆ ವೃಕ್ಷಕ್ಕೆ ನೀವು ಸಂಪೂರ್ಣವಾಗಿ ಆ ಬಿಳಿ ಬಟ್ಟೆಯನ್ನು ನೀವು ಮಂತ್ರ ಮತ್ತು ಆ ಹೆಸರನ್ನು ಬರೆದಿರುವಂತಹ ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಹೋಗಿ ನೀವು ಆ ಬಾಳೆ ಗಿಡಕ್ಕೆ ನೀವು ಕಟ್ಬಿಟ್ಟು ಬನ್ನಿ ವೀಕ್ಷಕರೇ, ಆಯಿತಾ. ಈ ಸರಳ ತಂತ್ರವನ್ನು ಮಾಡಬೇಕಾದ್ರೆ ನೀವು ಮಂಗಳವಾರದ ದಿನ ಮಾಡಬೇಕಾಗ್ತದೆ. ಮತ್ತು ಇನ್ನೊಂದು ನಿಮಗೆ ಮುಖ್ಯವಾದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಮಂಗಳವಾರ ನೀವು ಇದನ್ನು ಮಾಡಬೇಕಾದ್ರೆ ನೀವು ಉಪವಾಸ ವ್ರತದಲ್ಲಿ ಇದ್ದರೆ ಬಹಳ ಒಳ್ಳೆಯದು, ಆಯಿತಾ. ಉಪವಾಸದಲ್ಲಿದ್ದು ನೀವು ಈ ಒಂದು ಕೆಲಸವನ್ನು ನೀವು ಮಾಡಿ, ಆ ನಂತರ ನೀವು ಇದನ್ನು ಬಾಳೆ ಗಿಡಕ್ಕೆ ಇದನ್ನು ಕಟ್ಟಬೇಕಾಗ್ತದೆ ವೀಕ್ಷಕರೇ. ಇದು ಕಟ್ಟಿ ಬಂದ ನೋಡಿ ವೀಕ್ಷಕರೇ, ಅವ್ರು ಎಲ್ಲೇ ಇರಲಿ, ಯಾವುದೇ ಜಾಗದಲ್ಲೇ ಇರಲಿ, ಅವರು ಒಟ್ಟು ನಿಮ್ಮ ಹತ್ರ ಹುಡುಕೊಂಡು ಬರೋದ್ರಲ್ಲಿ ಯಾವುದೇ ಥರದ ಒಂದು ಸಂಶಯ ಇಲ್ಲ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.